ನ್ಯಾಯ ಮಾಡಬೇಕಾದ್ರೂ ಕೂಡ, ನ್ಯಾಯ ಕೊಡಿಸ್ಬೇಕಾದ್ರೂ ಕೂಡ ಏನಾಯ್ತು? ಸೊ ಹಾಗೆ ಇವತ್ತು ಕೂಡ ಮಾತಾಡಿಸುವ ಯಾವ ವಿಷಯಗಳು ಕೊಡ್ತಾ ಇದ್ದಾರೆ
ನೋಡಿ, ನೀವು ಮಾತಾಡ್ತಾ ಮಾತಾಡ್ತಾ ರಾಯರು ಹೂವನೇ ಕೊಟ್ಬಿಟ್ರು. ರಾಯರವರ ಹೂವನೇ ಕೊಟ್ಬಿಟ್ರು.
ಹಾಗೆ ವೀಕ್ಷಕರೇ, ಸೊ ನನಗೆ ಒಂದು ರೋಮಾಂಚನವಾದಂಥ ಸನ್ನಿವೇಶ ನೀವು ನೋಡಿದೆ ಅಂತ ಅಂದ್ಕೊಳ್ತೀನಿ. ನಾನು ನೋಡಿ, ನಮ್ಮ ಕ್ಯಾಮ್ರಾಮನ್ ನೋಡಿದ್ದಾರೆ ಅದನ್ನು. ಆ್ಯಕ್ಚುಲಿ ಹಿಂದ್ಗಡೆ ನಾವು ರಾಯರ ಫೋಟೋ ಇಟ್ಕೊಂಡು ಒಂದಷ್ಟು ಸಂದರ್ಶನಗಳನ್ನು ಮಾಡ್ತಾ ಇದ್ವಿ. ಇದ್ದಕ್ಕಿದ್ದ ಹಾಗೆ ಬಲಗಡೆಯಿಂದ ಹೂ ಬೀಳ್ತು, ಬಲಗಡೆಯಿಂದ ಹೂ ಬಿದ್ದಿದೆ. ಸೊ ಇಲ್ಲಿ ಯಾವ ಗಾಳಿನೂ ಕೂಡ ಇಲ್ಲ, ಯಾವ ಫ್ಯಾನು ಕೂಡ ಹಾಕಿಲ್ಲ. ನಮಸ್ಕಾರ ವೀಕ್ಷಕರೇ, ಪ್ರತಿನಿತ್ಯ ಎಪಿಸೋಡ್ಗಳು ಬರ್ತಾ ಇದೆ, ಸೊ ನೋಡ್ತಾ ಇರಿ. ಹಾಗೆ ಇವತ್ತು ಕೂಡ ಆ್ಯಸ್ it is same ವ್ಯಕ್ತಿ Yogish Desai, high court advocate Bengaluru. So ರಾಯರ ಪರಮ ಭಕ್ತರು, ಹಾಗೆ ಹೈಕೋರ್ಟ್ ಅಡ್ವೊಕೇಟ್. ನ್ಯಾಯ ಮಾಡಬೇಕಾದ್ರೂ ಕೂಡ, ನ್ಯಾಯ ಕೊಡಿಸ್ಬೇಕಾದ್ರೂ ಕೂಡ ಏನಾಯ್ತು, ನ್ಯಾಯ ಕೊಡಿಸೋದಕ್ಕೂ ಹೋಗಬೇಕಾದ್ರೂ ಕೂಡ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಹೋಗ್ತಾರಂತೆ. ಸೊ ಅನೇಕ ಕೇಸ್ಗಳನ್ನು ಕೂಡ ಗೆದ್ದಿದ್ದಾರೆ, ಪ್ರಾಮಾಣಿಕವಾಗಿ ಕೂಡ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಇಂಥ ಒಂದಷ್ಟು ಜನ ಇರೋದಕ್ಕೆ ಒಂದಷ್ಟು ಜನ ಲಾಯರ್ಗಳಿಗೆ ಈಗಲೂ ಕೂಡ ಒಂದು ಒಳ್ಳೆ ವ್ಯಾಲ್ಯೂ ಕೂಡ ಇದೆ. ಹೌದಪ್ಪ, ಒಳ್ಳೆ ಲಾಯರು ಅನ್ನೋ ಥರ ಇದೆ. ಸೊ ಹಾಗೆ ಇವತ್ತು ಕೂಡ ಮಾತಾಡಿಸುವ ಯಾವ ವಿಷಯಗಳು ಕೊಡ್ತಾ ಇದ್ದಾರೆ
ನೋಡಿ, ನೀವು ಮಾತಾಡ್ತಾ ಮಾತಾಡ್ತಾ ರಾಯರು ಹೂವನೇ ಕೊಟ್ಬಿಟ್ರು. ರಾಯರವರ ಹೂವನೇ ಕೊಟ್ಬಿಟ್ರು. ನಿಮ್ಮ ಚಾನಲ್ ಇನ್ನೂ ಉತ್ತಮ ಉತ್ತಮವಾಗಿ ಬೆಳೀತದೆ, ನೂರಕ್ಕೆ ನೂರು ಸತ್ಯ.
ಹೌದಾ? ಓಕೆ ಓಕೆ, ಖಂಡಿತ ಖಂಡಿತ, thank you. So ಬೆಳೆಸೋದಂದರೆ ನೀವುಗಳೇ ಇದು. ಹ್ಞೂ ಎಸ್, ಶ್ರೀ ಗುರುಗಳೇ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತೇನು ವಿಷಯ ಕೊಡ್ತಾ ಇದ್ದೀರಿ?
ಶ್ರೀಹರಿ ನೋಡಿ, ಯಾವ ಜನ್ಮದಲ್ಲಿ ಯಾವ್ಯಾವ ಜನ್ಮಗಳಿರ್ತವೆ ನಮಗೆ. ಈ ಈ ಜನ್ಮದಲ್ಲಿ ಅಂತ ಹೇಳಿದ್ರೆ ಮನುಷ್ಯ ಜನ್ಮ ಹುಟ್ಟಿ ಬಂದಿರ್ತದಲ್ಲ, ಇದರಲ್ಲಿ ಯಾರು ಶ್ರೇಷ್ಠರು, ನಿಮಗೆ ಆತ್ಮೀಯರು ಯಾರು, ಯಾರು ನಿಮ್ಮ ಜೊತೆ ತುಂಬ ಆತ್ಮೀಯರಾಗಿರ್ತಾರೆ ಅಂತಕ್ಕಂಥದ್ದು ರಾಮದೇವರು ಸೀತಾದೇವಿಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇಶೇ ದೇಶ ಕಲತ್ರಾಣಿ ದೇಶ ಜ ದೇಶೇಶ ಬಾಂಧವಾಹ ತಂತು ದೇಶಂ ನ ಪಚ್ಚಾಮಿ ಯತ್ರ ಭಾತೃ ಸಹೋದರಾಹ. ದೇಶೇ ದೇಶ ಕಲತ್ರಾಣಿ, ಎಲ್ಲ ದೇಶಗಳನ್ನು ಹುಡುಕಿದರೂ ಸಹ ನಮಗೆ ಬಾಂಧವರು ಸಿಗ್ತಾರೆ
ಹ್ಞೂ ಹ್ಞೂ
ಅಲ್ವಾ? ಎಲ್ಲರಲ್ಲಿ ಹುಡುಕಿದ್ರು ಕೂಡ, ದೇಶಗಳನ್ನು ಹುಡುಕಿದ್ರು ಬಾಂಧವರು ಸಿಗ್ತಾರೆ.
ಹ್ಞೂ
ತಂತು ದೇಶಂನ ಪಚ್ಚಾಮಿ ಯತ್ರ ಭಾತೃ ಸಹೋದರಾಹ, ತಮ್ಮ ಎಲ್ಲೂ ಸಿಗಲ್ಲ. ನಿನಗೆ ಹೆಂಡತಿ ಸಿಕ್ಬಿಡ್ತಾಳೆ ಬೇರೆ ದೇಶಕ್ಕೆ ಹೋದರೆ, ಬೇರೆ ದೇಶಕ್ಕೆ ಹೋದರೆ ಹೆಂಡತಿ ಮದುವೆ ಆದ್ರೆ ಅವ್ರ ಬಾಂಧವರು ಸಿಕ್ಬಿಡ್ತಾರೆ, ಬೀಗರು ಸಿಕ್ಬಿಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹೌದು.
ತಾಯಿ ಅಂತ ಎಲ್ಲರನ್ನೂ ಕರಿಬೋದು ನಾವು, ತಂದೆ ಅಂತ ಕರೀಲಿಕ್ಕಾಗಲ್ಲ, ಆದರೆ ತಾಯಿ ಅಂತ ಎಲ್ಲರನ್ನೂ ಕರಿಬೋದು.
ಹ್ಞೂ ಹ್ಞೂ
ಈ ರಾಮದೇವರು ಹೇಳ್ತಕ್ಕಂಥದ್ದು ದೇಶೇ ದೇಶ ಕಲತ್ರಾಣಿ ದೇಶ ದೇಶೇ ಚ ಬಾಂಧವಾಹ ತಂತು ದೇಶಂ ನ ಪಶ್ಚಾಮಿ ಯತ್ರ ಪಾತೃ ಸ ಯತ್ರ ಭಾತೃ ಸಹೋದರಾಹ.
ಹ್ಞೂ ಹ್ಞೂ
ಆದ್ದರಿಂದ ತಮ್ಮನಂಥವನು, ಈ ಒಂದು ಹೆಂಡತಿಯಾದರೂ ಕೂಡ ತಮ್ಮನಂಥ ಆಗೋದಿಲ್ಲ.
ಓಕೆ,
ಆದ್ದರಿಂದ ತಮ್ಮನೇ ಶ್ರೇಷ್ಠ ಅಂತಕ್ಕಂಥದ್ದು ಹೇಳ್ತಾರೆ.
ಹೌದಾ?
ಹೌದು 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 ಹೌದು, ಸಹೋದರ.
ಅಣ್ಣ ತಮ್ಮ ಶ್ರೇಷ್ಠರು, ಸಹೋದರ.
ಹೆಂಡತಿ ಎಲ್ಲಾದರೂ ಸಿಗ್ತಾಳೆ, ಎತ್ತರ ಭಾತೃ ಸಹೋದರ ಅಂತ.
ಕರೆಕ್ಟ್. ಹ್ಞೂ ಹ್ಞೂ
ಆದ್ದರಿಂದ ಇದನ್ನು ನೋಡಿಕೊಂಡಾಗೆ ನಮ್ಮ ಜೊತೆ ಹುಟ್ಟಿದ ಅಣ್ಣ ತಮ್ಮಂದಿರು ನಮಗೆ ಶ್ರೇಷ್ಠರು.
ಹ್ಞೂ ಕರೆಕ್ಟ್. ಎಸ್.
ಹಾಗೆ ವೀಕ್ಷಕರೇ, ಸೊ ನನಗೆ ಒಂದು ರೋಮಾಂಚನವಾದಂಥ ಸನ್ನಿವೇಶ ನೀವು ನೋಡಿದೆ ಅಂತ ಅಂದ್ಕೊಳ್ತೀನಿ. ನಾನು ನೋಡಿ, ನಮ್ಮ ಕ್ಯಾಮ್ರಾಮನ್ ನೋಡಿದ್ದಾರೆ ಅದನ್ನು. ಆ್ಯಕ್ಚುಲಿ ಹಿಂದ್ಗಡೆ ನಾವು ರಾಯರ ಫೋಟೋ ಇಟ್ಕೊಂಡು ಒಂದಷ್ಟು ಸಂದರ್ಶನಗಳನ್ನು ಮಾಡ್ತಾ ಇದ್ವಿ. ಇದ್ದಕ್ಕಿದ್ದ ಹಾಗೆ ಬಲಗಡೆಯಿಂದ ಹೂ ಬೀಳ್ತು. ಸೊ ನಮ್ಮ ಕ್ಯಾಮ್ರಾಮನ್ ಅದನ್ನು ನೋಡ್ಬಿಟ್ಟು ಅಲರ್ಟ್ ಮಾಡ್ತಾರೆ. ನನಗೂ ಒಂದು ಸೆಕೆಂಡ್ ಅದನ್ನು ನಿಲ್ಲಿಸ್ತೀನಿ, ಇಲ್ಲ ಸರ್ ನೀವು ಕಂಟಿನ್ಯೂ ಮಾಡಿ ಮಾತಾಡಿ ಅಂತ ಹೇಳ್ತಾರೆ. ರಾಯರ ಪರಮಭಕ್ತ ಯೋಗೇಶ್ ದೇಸಾಯಿ ಹೈಕೋರ್ಟ್ ಅಡ್ವೊಕೇಟ್ ಅವರು ಬೆಂಗಳೂರು, ಇವರು ಮನೆಗೆ ಬಂದಾಗ ನಿಮ್ಗೆ ಸುತ್ತಮುತ್ತ ಬರೀ ಫೋಟೋಗಳೇ ಕಾಣ್ತೀವಿ. ಯಾರಾದರೂ ಕೇಸನ್ನು ಗೆದ್ದು ಗೆಲ್ಲಿಸ್ಕೊಟ್ಟಾಗ ಅವರೆಲ್ಲರೂ ಕೂಡ ಇವ್ರಿಗೆ ಬಂದು ಕೊಟ್ಟಂಥ ಫೀಸ್ ಏನು ಗೊತ್ತಾ? ಅದು ರಾಯರ ಫೋಟೋಗಳು. ಸುತ್ತಮುತ್ತ ರಾಯರ ಫೋಟೋಗಳಿದೆ. ಬಲಗಡೆಯಿಂದ ಹೂವು ಬಿದ್ದಿದೆ. ಸೊ ಇಲ್ಲಿ ಯಾವ ಗಾಳಿನೂ ಕೂಡ ಇಲ್ಲ, ಯಾವ ಫ್ಯಾನು ಕೂಡ ಹಾಕಿಲ್ಲ, ಎಲ್ಲ ಕಿಟಕಿ ಎಲ್ಲ ಕೂಡ ಕ್ಲೋಸ್ ಆಗಿರುವಂಥದ್ದು. ನೀವು ಅದನ್ನು ಹೇಳ್ತಾ ಇದ್ದೀರಿ, ರಾಯರೇ ನಿಮ್ಮ ಚಾನಲ್ ತುಂಬ ಬೆಳೆಯುತ್ತೆ ಅಂತ. ನಾನು ತುಂಬ ದೊಡ್ಡ ಕನಸುಗಳನ್ನು ಕಟ್ ಕಟ್ಕೊತಾ ಇದೆ. ನಮ್ಮ ರೈಟ್ ನ್ಯೂಸ್ ಯಾವತ್ತಿದ್ದು ಕೂಡ ಭ್ರಷ್ಟಾಚಾರ ವಿರುದ್ಧ ತೀವ್ರವಾಗಿ ಹೋರಾಟ ಮಾಡಿರುವಂಥದ್ದು, ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಹಗರಣದ ಸುದ್ದಿನೂ ಕೂಡ ಮಾಡಿ ಮಾಡಿರುವಂಥದ್ದು. ರಾಜಕೀಯ ನಾಯಕರುಗಳಿಗೆ ಯಾವತ್ತೂ ಕೂಡ ಬಕೆಟ್ ಹಿಡ್ದಿಲ್ಲ, ಸರ್ಕಾರಿ ಅಧಿಕಾರಿಗಳು ಯಾವತ್ತೂ ಸಲಾಮ್ ಹೊಡೆದಿಲ್ಲ ಇಲ್ದಿರಂತೆ ಕೆಲಸ. ಇದಕ್ಕೆ ಶಕ್ತಿಗಳನ್ನು ಕೂಡ ರಾಯರು ತುಂಬ್ತಾರೆ ಅಂತ ಅಂದ್ಕೊಳ್ತೀನಿ ನಾನು ಆ್ಯಕ್ಚುಲಿ. ಹಾಗೆ ಸೊ ರಾಯರ ಭಕ್ತರ ಮನೆಯಲ್ಲಿ ಹೇಳ್ಬೇಕಂದ್ರೆ ರಾಯರ ನಮಗೆ ಆಶೀರ್ವಾದ ಮಾಡ್ದಂಗಾಯಿತು. ದುಷ್ಟರಿಗೆ, ಕಳ್ಳರಿಗೆ, ಕಾಕರಿಗೆ, ಭ್ರಷ್ಟಾಚಾರಿಗಳಿಗೆ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಲಿ ಅಂತ ರಾಯನು ಕೂಡ ನಾನು ಕೇಳ್ಕೊತೀನಿ. ನೀವೇ ರೈಟ್ ನೋಡ್ತಾ ಇದ್ದಾರೆ ರೈಟ್ ನ್ಯೂಸಲ್ಲಿ ಮತ್ತಷ್ಟು ಕಾರ್ಯಕ್ರಮ ಮುಂದುವರಿಯುತ್ತೆ ಯೋಗೀಶ್ ದೇಸಾಯಿ ಜೊತೆ.
ಇದು ರೈಟ್ ನ್ಯೂಸ್.